ಬಿ ಮಾಡು ವಿಡಿಯೋ ವಿಡಿಯೋ ಮಾಡಮ್ಮ. I B C D I B C D I A C D A B C D I B.
Hi hello friends, welcome back my channel. Chandan ಫಸ್ಟಿಗೆ ನಾನೇನೋ ಮಾಡ್ತೀನಿ ವಿಡಿಯೋ ಮಾಡು ಅಂತ ಹೇಳ್ದ, ಅದಕ್ಕೆ ಮಾಡ್ತಾಯಿದ್ದೆ. ಈಗ ನೋಡಿ, ಬೇಸಿಗೆ ರಜದಲ್ಲಿ ಸಮ್ಮರ್ ಹಾಲಿಡೇಸ್ ಕೊಟ್ಟಿದ್ದಾರಲ್ವ, ಬಿಸಿಲಲ್ಲಿ ಆಚೆ ಹೋಗ್ತಾರೆ, ಹುಡುಗರ ಜೊತೆ ಹೋಗಿ ಆಟ ಆಡ್ತಾರೆ. ಎಲ್ಲಿ ಏನಾಗುತ್ತೆ ಅಂತ ನಾವು ಮನೇಲಿ ನೋಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಈ ಥರ ಒಂದು ನಾನು ನನ್ನ ಮಕ್ಕಳಿಗೆ ಟಾಸ್ಕ್ ಕೊಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ನನ್ನ ಮಗುಗೆ ಟಾಸ್ಕ್ ಕೊಟ್ಟಿದ್ದೀನಿ ಬಿಲ್ಡಿಂಗ್ ಮಾಡೋದು.
ಈ ಥರ ಕಾರ್ಡ್ಸ್ ಇರುತ್ತೆ, ಬಿಡಿಸ್ ಥರ ಮಾಡಿ first five four three two one ಆ ಥರ ಮಾಡಬೇಕು.
ಆ ಥರ ಮಾಡಿಬಿಟ್ಟು ಒನ್ ಅವರ್ ಟೈಮ್ ಕೊಟ್ಟಿದ್ದೀನಿ. ಈ ಥರ ಕಾರ್ಡ್ಸ್ ಎಲ್ಲ ತಗೊಂಡು ಫೈವ್ ಬಾಕ್ಸ್ ಮಾಡಿ ಅದ್ರ ಮೇಲೆ ಸೆವೆನ್ ಓ ಕ್ಲಾಕ್ ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅವನು ಕಂಪ್ಲೀಟ್ ಮಾಡಬೇಕು.
ಇದರಿಂದ ಕಾನ್ಸಂಟ್ರೇಷನ್ ಹೆಚ್ಚಾಗ್ತೈತೆ, ಒಂದು ವಿಷಯದ ಕಡೆ ಗಮನ ಜಾಸ್ತಿ, ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ನಾನು ಅವ್ರಿಗೆ ಈ ಥರ ಕೆಲಸ ಕೊಟ್ಟಿದ್ದೀನಿ.
ಅವನು ಫೈನಲಿ ಕಂಪ್ಲೀಟ್ ಮಾಡಿದ ಮೇಲೆ ಆಲ್ರೆಡಿ ಹಾಫ್ ಆನ್ ಅವರ್ ಆಗೋಗ್ಬಿಟ್ಟೈತೆ.
ಹಾಗೆ ಇನ್ನೊಂದು ರೀಸನ್ ಏನಪ್ಪ ಅಂತಂದರೆ, ಇವಾಗ ಜಾಸ್ತಿ ಮೊಬೈಲು ನೋಡೋದು ಮತ್ತು ಟಿ ವಿ ನೋಡೋದು ಇದೇ ಜಾಸ್ತಿ ಆಗ್ತಾ ಇರ್ತೈತೆ.
ಈಗ ಹೊಸ್ದಾಗಿ ಟೈಮಿಂಗ್ಸ್ ಇಟ್ಕೊಂಡಿರೋದು. ಅವ್ನು ನಾನು ಮಾಡ್ ಎತ್ತಿಕ್ಕು ಅಂತಂದರೆ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದ, ಅದಕ್ಕೆ
ಇಲ್ಲ ಅಂತಂದರೆ ಆಚೆ ಬಿಸಿಲಲ್ಲಿ ಹೋಗ್ಬಿಟ್ಟು ಹುಡುಗರ ಜೊತೆ ನೆಗೆಯೋದು ಈ ಥರ ಮಾಡ್ತಾಯಿದ್ರು.
ಒನ್ ಅವರ್ ಟೈಮ್ ಕೊಟ್ಟಿದ್ದೀನಿ.
ಹಂಗಾಗಿ ನಾನು ಇದನ್ನು ಈ ಥರ ನನ್ನ ಮಕ್ಳಿಗೆ ಕಾನ್ಸಂಟ್ರೇಷನ್ ಬರಲಿ ಅಂತಂದೇಳಿ ನಾನು ಕೊಟ್ಟು ಒಂದೇ ಕಡೆ ಕೂರಿಸಿದ್ದೀನಿ.
ಮಾಡ್ತೀಯಾ ಚೇತನ್? ಮಾಡ್ತೀರಾ? ಒನ್ ಅವರ್ ಟೈಮ್ ಕೊಟ್ಟಿದ್ದೀನಿ, ಏಯ್ಟ್ ಓ ಕ್ಲಾಕ್ವರೆಗೂ.
ಬಟ್ ಆದರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಚೇತನ್ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾನೆ, ಆದರೆ ಅವ್ರ
ಹ್ಞೂ ಈಗ ಸೆವೆನ್ ಓ ಕ್ಲಾಕ್.
ಅವೆಲ್ಲ ಕಾರ್ಡ್ಸ್ ಎಲ್ಲ ಖಾಲಿ ಆಗ್ಬೇಕು, ಹಂಗ್ ಮಾಡು.
ತಮ್ಮ ಬಿಡ್ತಾ ಇಲ್ಲ. ಅವ್ನು ಜೋಡಿಸ್ದಂಗೆಲ್ಲ ಮತ್ತು ಇವನು ಕೆಡವುದಂಗೆಲ್ಲ, ಅವ್ನು ಜೋಡಿಸ್ದಂಗೆಲ್ಲ ಇವರು ಕೆಡವುದಂಗೆಲ್ಲ, ಮತ್ತು ಪ್ಲೇಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮಾಡ್ತಾ ಇದ್ದಾನೆ.
ಓಕೆ ಫ್ರೆಂಡ್ಸ್, ಇದು ಫುಲ್ ಫಿನಿಶ್ ಆದಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಸೊ ಸಮ್ಮರ್ ಹಾಲಿಡೇಸಲ್ಲಿ ನೀವು ಯಾರಾದರೂ ಈ ಥರ ಮಕ್ಕಳಿಗೆ ಯಾರ್ಯಾರೆಲ್ಲ ಈ ಥರ ಟಾಸ್ಕ್ ಕೊಟ್ಟು ಮನೇಲೇ ಆಟ ಆಡಿಸಿದ್ದೀರಾ ಅಂತಂದೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ತುಂಬ ಹೊತ್ತಾದ್ಮೇಲೆ ಟ್ರೈ ಮಾಡಿ ಮಾಡಿ ಮತ್ತೆ ಅದ್ರ ಮೇಲೆ ಕೂರಿಸಿ ಎರಡು ಇದನ್ನು ಕೂರಿಸಿದ್ದ, ಮತ್ತೆ ಬಿದ್ದೋಯ್ತು, ಮತ್ತೆ ಕಟ್ತಾ ಇದ್ದಾನೆ. ಫ್ರೆಂಡ್ಸ್, ಇದು ಏನು ಇದರಿಂದ ಬರುತ್ತೆ ಅಂತಂದರೆ ಪೇಷನ್ಸ್ ಕಲಿತಾರೆ ಮಕ್ಕಳು. ಹಾಗಾಗಿ ಬೇಸಿಗೆ ರಜದಲ್ಲಿ ಈ ಥರ ಕಾರ್ಡಿಂದ ಈ ಥರ ಗೇಮ್, ಚಿಕ್ಕ ಪುಟ್ಟ ಗೇಮ್ಸ್ ಆಡಿಸ್ಬೇಕು. ಎಷ್ಟು ಪೇಷನ್ಸ್ ಇರುತ್ತೆ, ಎಷ್ಟೊತ್ತು ಅವ್ರ ಹತ್ರ ಪೇಷನ್ಸ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಇದೇ ಥರ ಟ್ರೈ ಮಾಡಿ ನೋಡಿ, ವರ್ಕೌಟ್ ಆಗುತ್ತಾ ಇಲ್ವಾ ಅಂತ. ಕಾನ್ಸಂಟ್ರೇಷನ್ ಬರುತ್ತೆ ಹಾಗೆ ಇದನ್ನು ಮಾಡೋದ್ರಿಂದ ಆ ಕೆಲಸದ ಮೇಲೆ. ಹಾಗಾಗಿ ಚೇತನ್ಗೆ ಕೆಲಸ ಬಿಟ್ಟಿದ್ದೀನಿ, ಮತ್ತೆ ಅವನು ಪ್ರಯತ್ನ ಪಡ್ತಾ ಇದ್ದಾನೆ ಸೆಕೆಂಡ್ ಸ್ಟೆಪ್ಪಲ್ಲಿ. You can do it Chetan, you can do it, you can do it. Oh shit, come on come on come on. ಇದು ನೋಡಿ ಒಂದು.
ಇಲ್ಲಿ ನೋಡಿ, ಚಂದನ್ಗೆ ಸ್ವಲ್ಪ ಜಲಸ್ ಜಾಸ್ತಿ. ಯಾಕಂತಂದರೆ ನಾನು ಅವನಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ ಅಂತಂದು ಹೇಳ್ಬಿಟ್ಟು ಮಾಡ್ತಾ, ಅಂದರೆ ಇಬ್ರಿಗೂ ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂತ ಇಲ್ಲ. ಬಟ್ ಅಂದರೆ ಅವನೊಂದು ಸ್ವಲ್ಪ ಚಿಕ್ಕವನಲ್ವ, ಕೇಣಿ ಜಾಸ್ತಿ, ಅವನೊಂದು ಚೂರು ಚೆನ್ನಾಗಿ ಮಾತಾಡ್ಸೋದಿಲ್ಲ. ಅಂದರೆ ಅವನಿಗೆ ಜಾಸ್ತಿ ಸಪೋರ್ಟ್ ಮಾಡಿದ್ರೆ ಅವನಿಗೊಂಥರ ಜಲಸ್ ಬಂದ್ಬಿಡ್ತದೆ. ಹಂಗಾಗಿ ಅವ್ನು ಮಧ್ಯೆ ಮಧ್ಯೆ ಹೋಗಿ ಅವ್ನು ಕಟ್ಟಿರೋದನ್ನ ಬೀಳಿಸಿ ಆ ಥರ ಮಾಡೋದನ್ನ ಸುಮಾರು ಸರಿ ಮಾಡಿಬಿಟ್ಟ ಪಾಪ.
ಇದೇ ಥರ ಮಾಡಿ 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 ಅವ್ನ ಪೇಷನ್ಸ್ನು ಕಡೆಗೆ ಅಯ್ಯೋ ನನಗೆ ಬೇಡವೇ ಬೇಡಪ್ಪ ನೋಡ್ರಿ, ಇಲ್ಲೊಂದು ಕಟ್ಬಿಟ್ಟು ಹೋಗಿದ್ದಾನೆ, ಮತ್ತೆ ಅವ್ನು ಬಿದ್ದೋಯ್ತು. ಮತ್ತೆ ಇವಾಗ ಅವನ ಹತ್ರ ಇರೋ ಕಾರ್ಡ್ಸ್ ಎಲ್ಲ ಕಿತ್ಕೊಂಬರ್ತಾ ಇದ್ದಾನೆ. ಅವನು ಇದ್ದರೆ ಒಂಥರ ತಮಾಷೆನೋ ಬೇಜಾರಂತೂ ಆಗೋದಿಲ್ಲ, ಏನಾದರೂ ಒಂದು ಕೇಳಿ ಮಾಡ್ತಾನೆ. ಅವ್ನು ಕಿತ್ಕೊಂಡಿದ್ದಕ್ಕೆ ಸರಿ ತಗೋ ಆಯಿತು ಅಂತಂದೇಳಿ ಇಲ್ಲ ಅವನೇ ಕೊಡ್ತಾ ಇದ್ದಾನೆ, ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ.
ಹಾಗೆ ನಾನು ಕೂಡ ಟಾಸ್ಕ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ.
ಫೈನಲಿ ಈ ಥರ ಇದು ನಾನು ಮಾಡಿರೋದು.
ಚಂದನ್ ಎಷ್ಟು ಮಾಡಿದ್ರಿ?
ಇವಾಗ ಜಾಗ ಚೇಂಜ್ ಮಾಡ್ಕೊಳ್ತಿದ್ದಾರೆ, ಈ ಕಡೆ ತಿರ್ಕೊಂಡಿದ್ದಾರೆ, ಈಗ ಹಿಂದೆ ತಿರ್ಕೊಂಡು ಮಾಡ್ತಾಯಿದ್ದಾರೆ.
ಚಂದನ್ ಆಗ್ಲಿಂದ ಪ್ಲೇಸ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಒಂದೇ ಒಂದು ಮಾಡಿದ್ದೇನೆ. ಚೇತನ್ ಅಷ್ಟೇ ಪ್ಲೇಸ್ ಚೇಂಜ್ ಮಾಡಿ ಇವಾಗ ಬೇಸ್ ಕೂರಿಸಿದ್ದೇನೆ.
ಅವ್ನು ಕೆಡಿಸ್ತಾನೆ ಅಂತಂದೇಳಿ ಮತ್ತೆ ಅವನು ಅದೇ ಥರ ಹಿಂದೆ ತಿರ್ಕೊಂಡು ಮಾಡ್ತಾ ಇದ್ದಾನೆ.
ಮಕ್ಕಳಿಗೆ ರಜೆನಲ್ಲಿ ಮೊಬೈಲ್ ಕೊಡೋದ್ಕಿಂತ ಇದೊಂದು ಟಾಸ್ಕ್ ಥರ ಕೊಟ್ಟರೆ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ.
ಫೈನಲಿ ಈ ಬ್ರಿಡ್ಜ್ ಅಂತೂ ಇವತ್ತು ಕಂಪ್ಲೀಟ್ ಆಗುತ್ತೆ ಇಲ್ಲ ಅನ್ನೋದಂತೂ ಗೊತ್ತಿಲ್ಲ, ಆದರೆ ಇದನ್ನು ಮಾಡೋದಂತೂ ಬಿಟ್ಟಿಲ್ಲ, ಮಾಡ್ತಾನೇ ಇದ್ದಾರೆ, ಮಾಡ್ತಾನೆ ಇದ್ದಾರೆ.
ಮೊಬೈಲಿಂದ ದೂರ ಇರು ಇರೋಕ್ಕೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಇದೊಂದು ಒಳ್ಳೆ ಐಡಿಯಾ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್.